ಮೀಡಿಯಾ ನ್ಯೂಸ್ ಚಾನೆಲ್ಗೆ ಸ್ವಾಗತ. ನಾನು ವಿದ್ಯಾ ಪರಶುರಾಮ್. ಕನ್ನಡ ನಾಡು ರೈತರ ಸಂಘ ವತಿಯಿಂದ ಮನವಿ ಪತ್ರ. ಗಣಿ ನಗರಿ ಬಳ್ಳಾರಿಯಲ್ಲಿ ಇಂದು ಕನ್ನಡ ನಾಡು ರೈತರ ಸಂಘದ ರಾಜ್ಯಾಧ್ಯಕ್ಷರು ಹಾಗೂ ಪದಾಧಿಕಾರಿಗಳು ಸೇರಿ ಕಲ್ಯಾಣ ಕರ್ನಾಟಕಕ್ಕೆ ಆಗುತ್ತಿರುವ ಮಲತಾಯಿ ಧೋರಣೆಯನ್ನು ವಿರೋಧಿಸಿ ಜಿಲ್ಲಾಧಿಕಾರಿ ಕಚೇರಿ ಆವರಣದಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರ ಸಲ್ಲಿಸಿದರು. ಸಂಘದ ರಾಜ್ಯಾಧ್ಯಕ್ಷರು ಮೆಣಸಿನ ಈಶ್ವರಪ್ಪ ಮಾತನಾಡಿದರು. 69 ವರ್ಷಗಳಿಂದ ಕರ್ನಾಟಕ ಏಕೀಕರಣ ಹೋರಾಟ ನಡೆದಿದ್ದರೂ ಕಲ್ಯಾಣ ಕರ್ನಾಟಕಕ್ಕೆ ಮಲತಾಯಿ ಧೋರಣೆ ಇಂದಿಗೂ ತಪ್ಪಿಲ್ಲ. ಏಳು ಇಲಾಖೆಗಳಲ್ಲಿ ಅಂದರೆ ಶಿಕ್ಷಣ ಕ್ಷೇತ್ರ, ನೀರಾವರಿ, ವಿದ್ಯುತ್, ಸಾರಿಗೆ ಮತ್ತು ರಸ್ತೆ, ಉದ್ಯೋಗ ಮತ್ತು ಆಸ್ಪತ್ರೆ, ಬೀಜ ಮತ್ತು ಗೊಬ್ಬರ ಇಲಾಖೆಗಳ ಮಲತಾಯಿ ಧೋರಣೆ ಅನುಭವಿಸುತ್ತಿದ್ದು, ಈ ಇಲಾಖೆಗಳನ್ನು ಅಭಿವೃದ್ಧಿಪಡಿಸಬೇಕೆಂದು ಈ ಸಂದರ್ಭದಲ್ಲಿ ರಾಜ್ಯಾಧ್ಯಕ್ಷರು ಮೆಣಸಿನ ಈಶ್ವರಪ್ಪ ಹಾಗೂ ಪದಾಧಿಕಾರಿಗಳು, ಅನೇಕ ರೈತರು ಭಾಗವಹಿಸಿದರು. ವರದಿ ವಿಠ್ಠಲ್ ಬೆಲ್ಡೋನ, ಸಹ ಸಂಪಾದಕರು, ಮೀಡಿಯಾ ನ್ಯೂಸ್ ಚಾನೆಲ್, ಬಳ್ಳಾರಿ.
ಸಂಘದ ರಾಜ್ಯಾಧ್ಯಕ್ಷರಾದ ಮೆಣಸಿನ ಈಶ್ವರಪ್ಪ ಮತ್ತು ಪದಾಧಿಕಾರಿಗಳು ಈ ಕೆಳಗಿನ ಅಂಶಗಳನ್ನು ಅಭಿವೃದ್ಧಿಪಡಿಸುವುದಕ್ಕಾಗಿ ಈ ಮೂಲಕ ತಮ್ಮಲ್ಲಿ ಕುಂದುಕೊರತೆಗಳನ್ನು ತಿಳಿಸಿಕೊಳ್ಳುವುದೇನೆಂದರೆ, ಒಂದು, ಶಿಕ್ಷಣ ಕ್ಷೇತ್ರ. ಕಲ್ಯಾಣ ಕರ್ನಾಟಕದ ರಾಜ್ಯದ ಏಳು ಜಿಲ್ಲೆಗಳಾದಂತಹ ಬಳ್ಳಾರಿ, ವಿಜಯನಗರ, ಕೊಪ್ಪಳ, ಯಾದಗಿರಿ, ರಾಯಚೂರು, ಕಲಬುರಗಿ, ಬೀದರು ಇಂದಿಗೂ ಶಿಕ್ಷಣ ಕ್ಷೇತ್ರದಲ್ಲಿ ತುಂಬ ಹಿಂದೆ ಉಳಿದಿದೆ. 63% ಸಾಕ್ಷರತೆ ಹೊಂದಿದೆ. ನಮ್ಮ ಶಾಲಾ ಕಾಲೇಜುಗಳು ಕಟ್ಟಡಗಳು ಶೀತಲ ವ್ಯವಸ್ಥೆಯಲ್ಲಿ ತಪ್ಪಿವೆ. ಕೆಲವು ಹಳ್ಳಿಗಳಲ್ಲಿ ಕಟ್ಟಡಗಳು ಇರುವುದಿಲ್ಲ. ಶಾಲೆಗಳ ಶಿಕ್ಷಣ ಕೊರತೆ, ಕಾಲೇಜುಗಳಲ್ಲಿ ಪ್ರಾಧ್ಯಾಪಕರ ಕೊರತೆ. ನೆಕ್ಸ್ಟ್ ನೀರಾವರಿ. ನೀರಾವರಿ ಕಾಲುವೆಗಳಿಗಿಂತ ಹೆಚ್ಚು ಹಣವೇ ಹರಿದಿದೆ. ಇಂದಿಗೂ ನಮ್ಮ ಕಾಲುವೆಗಳಿಗೆ ನೀರು ಹರಿಯುವುದಿಲ್ಲ. ಇಂದಿಗೂ ಕೆಲವು ಹಳ್ಳಿಗಳಲ್ಲಿ ನೀರಿಗೆ ಬರ. ನಮ್ಮ ಹಳ್ಳಿಯ ಹೆಣ್ಣು ಮಕ್ಕಳು ನೀರಿಗಾಗಿ ಪರದಾಡುವ ಸ್ಥಿತಿ ಇದೆ. ಆಲಮಟ್ಟಿ ಡ್ಯಾಮ್ ಎತ್ತಿಸದೇ ಇರುವುದು, ತುಂಗಭದ್ರಾ ಡ್ಯಾಮ್ 32 ಗೇಟ್ಗಳನ್ನು ಅಳವಡಿಸದೇ ಇರುವುದು, ಸರಿಯಾದ ಸಮಯಕ್ಕೆ ಹೆಚ್ಚಿನ ಏತಾವರಿ ನೀರಾವರಿ ಪೂರ್ಣಗೊಳಿಸುವುದಿಲ್ಲ. ಇದರಿಂದ ರೈತರಿಗೆ ನಷ್ಟ ಮತ್ತು ಅನ್ಯಾಯ ಮಾಡಿದಂತಾಗುತ್ತದೆ. ಮೂರು, ಬೀಜ ಮತ್ತು ಗೊಬ್ಬರ. ನಮ್ಮ ರೈತರಿಗೆ ಸರಿಯಾದ ಸಮಯಕ್ಕೆ ಬೀಜ ಮತ್ತು ರಸಗೊಬ್ಬರ ಪೂರೈಸದೇ ಇರುವುದು, ಬೆಳೆ ಕುಂಠಿತಗೊಂಡು ಬೆಳೆ ನಷ್ಟ ಹೊಂದುವುದು ಮತ್ತು ರೈತರು ಬೆಳೆದ ಸಮಯದಲ್ಲಿ ದರ ಕುಸಿತ ಕಂಡಾಗ ಸರ್ಕಾರವು MSP ದರದಲ್ಲಿ ಖರೀದಿಸದೇ ಇರುವುದರಿಂದ ರೈತರು ಸಾಲಗಾರರಾಗಿ ಆತ್ಮಹತ್ಯೆ.
ಇರ್ಲಿ ಬಿಡ್ರಿ.
ವಿದ್ಯುತ್. ಕಲ್ಯಾಣ ಕರ್ನಾಟಕದಲ್ಲಿ ಮೂರು ವಿದ್ಯುತ್ ಸ್ಥಾವರಗಳಿವೆ. ಕುಡ್ತಿನಿ, ಶಕ್ತಿನಗರ
ಹಿಂದೆ ಬರ್ರಿ ಅಂದ್ರೆ ಎಲ್ಲಿ ಕ್ಲಿಯರ್ ಬರ್ತದೋ ಅಲ್ಲಿ ನೋಡ್ತೀವಿ ಅಷ್ಟೇ.
ಈ ಮೂರು ಸ್ಥಾವರಗಳಿಂದ ನೀರು, ಗಾಳಿ, ವಾಯು ಕಲುಷಿತಗೊಂಡು ಬಿಸಿ ಹವಾಮಾನದಿಂದ ರೈತರ ಬೆಳೆಗಳಾದ ಹತ್ತಿ, ಮೆಣಸಿನಕಾಯಿ, ಭತ್ತ, ಸೂರ್ಯಕಾಂತಿ ಇತ್ಯಾದಿಗಳು ಕುಂಠಿತಗೊಂಡು ಬೆಳೆ ಹಾನಿ. ರೈತರ ಪಂಪ್ ಸೆಟ್ಟಿಗೆ ವಿದ್ಯುತ್ ಬರ. ಸಾರಿಗೆ ಮತ್ತು ರಸ್ತೆ. ಕಲ್ಯಾಣ ಕರ್ನಾಟಕದ ರಸ್ತೆಗಳು ತುಂಬ ತುಂಬ ಹದಗೆಟ್ಟು ಹೋಗಿವೆ. ಹಳ್ಳಿಯ ರಸ್ತೆಗಳು ಇರುವುದಿಲ್ಲ. ಬಳ್ಳಾರಿಯಿಂದ ಬೀದರ್ NH 150A ಹೋಗಲು ಬರಲು ರಸ್ತೆ ತುಂಬ ಹದಗೆಟ್ಟು ಹೋಗಿದೆ. ಇಂದಿಗೂ ರಸ್ತೆಯನ್ನು ಸರಿಪಡಿಸುವುದಿಲ್ಲ. ಮತ್ತು ಹೊಸಪೇಟೆಯಿಂದ ಬಳ್ಳಾರಿಗೆ ಹೋಗಲು ಹೈವೇ 63 ಕಿಲೋಮೀಟರ್ NH 4 lines 9 ವರ್ಷ ಕಳೆದರೂ ಇಂದಿಗೂ ಮುಗಿದಿಲ್ಲ.
ಮುಗಿಯದ ಕಾಮಗಾರಿ. ನಮ್ಮ ಕಲ್ಯಾಣ ಕರ್ನಾಟಕದ ಬಸ್ಸುಗಳು ತುಂಬ ಹಳೆಯದಾಗಿರ್ತವೆ, ದಾರಿಯಲ್ಲಿ ಕೆಟ್ಟು ನಿಲ್ಲುತ್ತವೆ, ಹೊಸ ಬಸ್ಸುಗಳನ್ನು ಕೊಡುವುದಿಲ್ಲ. ಉದ್ಯೋಗ: ಕಲ್ಯಾಣ ಕರ್ನಾಟಕದಲ್ಲಿ ತೋರಣಗಲ್ಲು, ಕೊಪ್ಪಳ, ಕಲ್ಯಾಣ steels, iron factory, thermal plant, cement factory, automobile, textiles, agro processing. ನಮ್ಮ ರೈತರು ನೀರು, ಭೂಮಿ, ಜಲ ಕೊಟ್ಟರು ರೈತ ಮಕ್ಕಳಿಗೆ, ಕನ್ನಡಿಗರಿಗೆ ಉದ್ಯೋಗ ಕೊಡುವುದಿಲ್ಲ. ನಮ್ಮ ಕಲ್ಯಾಣ ಕರ್ನಾಟಕದ ರೈತ ಮಕ್ಕಳು, ಕೂಲಿ ಕಾರ್ಮಿಕರು, ವಿದ್ಯಾರ್ಥಿಗಳು, ವಿದ್ಯಾವಂತರು, ಮಧ್ಯಮ ವರ್ಗದ ಜನರು ದುಡಿಲಿಕ್ಕೆ ದಕ್ಷಿಣ ಜಿಲ್ಲೆಗಳಿಗೆ ದುಡಿಲಿಕ್ಕೆ ಹೋಗುತ್ತಾರೆ ಮತ್ತು ಎಲ್ಲ IT BT ಕಂಪನಿಗಳು ಬೆಂಗಳೂರು ಮತ್ತು ಮೈಸೂರಿನಲ್ಲಿ ಸ್ಥಾಪಿಸುತ್ತಾರೆ. ನಮ್ಮ ಕಲ್ಯಾಣ ಕರ್ನಾಟಕದ ಬೀದರ್ನಲ್ಲಿ ಬೆಂಗಳೂರಿನ ಅವಗುಣ ಇದ್ದರೂ ಬೀದರ್ನಿಂದ ಹೈದರಾಬಾದ್ಗೆ 165 ಕಿಲೋಮೀಟರ್ ರಾಜೀವ್ ಗಾಂಧಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಇದ್ದರೂ IT BT ಕಂಪನಿಗಳನ್ನು ಸ್ಥಾಪಿಸಲು ಅನುಮತಿ ಕೊಡುವುದಿಲ್ಲ. ಕಾರಣ ಬೆಂಗಳೂರು, ಮೈಸೂರು ರಿಯಲ್ ಎಸ್ಟೇಟ್ ಲಾಭಕ್ಕಾಗಿ. ರೈತರು ಭೂಮಿ ಕೊಟ್ಟಂತ ಅವಾರ್ಡ್ ಇದ್ದರೂ ಥರ್ಮಲ್ ಪ್ಲಾಂಟ್ಗಳಲ್ಲಿ ಕೆಲಸ ಕೊಡುವುದಿಲ್ಲ. ಬಳ್ಳಾರಿಯಲ್ಲಿ ಏರ್ಪೋರ್ಟ್
ಕ್ಲೋಸ್ ಬರ್ರಿ ಮೇಡಮ್, ಕೈ ಕೊಡ್ರಿ ಒಂದು.
ಬಳ್ಳಾರಿಯಲ್ಲಿ ಇದು ಏರ್ಪೋರ್ಟ್ಗಾಗಿ ರೈತರಿಂದ ಭೂಮಿ ಖರೀದಿಸಿದರು.
ಸಿಮೆಂಟ್ ಫ್ಯಾಕ್ಟ್ರಿಗಳನ್ನು ಆದರೂ ನಮ್ಮ ರೈತರ ನೀರು, ಭೂಮಿ, ಜಲ ಕೊಟ್ಟರು ರೈತರ ಮಕ್ಕಳಿಗೆ ಕನ್ನಡ ನಾಡಿಗೆ ಉದ್ಯೋಗಗಳು ಕೊಡುವುದಿಲ್ಲ. ನಮ್ಮ ಕಲ್ಯಾಣ ಕರ್ನಾಟಕ ರೈತರ ಮಕ್ಕಳು, ಕೂಲಿ ಕಾರ್ಮಿಕರು, ವಿದ್ಯಾರ್ಥಿಗಳು.
ಕಲ್ಯಾಣ ಕರ್ನಾಟಕದಲ್ಲಿ ನಮ್ಮ ಕರ್ನಾಟಕ ಏಕೀಕರಣ ಹೋರಾಟವಾಗಿ ಇಂದಿಗೆ 69 ವರ್ಷ ಆಗಿರ್ತದೆ. ಆದರೂ ನಮ್ಮ ಕಲ್ಯಾಣ ಕರ್ನಾಟಕಕ್ಕೆ ಮಲತಾಯಿ ಧೋರಣೆ ಇವತ್ತಿಗೂ ತಪ್ಪಿಲ್ಲ. ನಮಗೆ ಸಿಗಬೇಕಾದಂಥ ಸೌಲಭ್ಯಗಳು ಇವತ್ತಿಗೂ ಮಾಡಿಕೊಟ್ಟಿರೋದಿಲ್ಲ. ಕರ್ನಾಟಕದಲ್ಲೇ ಕಲ್ಯಾಣ ಕರ್ನಾಟಕ ಬಹಳ ಹಿಂದುಳಿದ, ಅಭಿವೃದ್ಧಿಯಲ್ಲಿ ಹಿಂದೆ ಇದೆ. ಕಾರಣ ನಾವು ಈ ಕಲ್ಯಾಣ ಕರ್ನಾಟಕವನ್ನು ಅಭಿವೃದ್ಧಿ ಮಾಡಬೇಕೆಂದು ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯರವರಲ್ಲಿ ನಾವು ವಿನಂತಿ ಮಾಡಿಕೊಳ್ತೇವೆ.